ಯೇಸುವಿಗೆ ಸ್ತೋತ್ರ. ಇಂದು 21 ನವೆಂಬರ್ 2025. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 4ನೇ ಅಧ್ಯಾಯದ 9ನೇ ವಾಕ್ಯ. ಗುಣುಗುಟ್ಟದೆ ಒಬ್ಬರಿಗೊಬ್ಬರು ಅತಿಥಿ ಸತ್ಕಾರ ಮಾಡಿರಿ. Murmuring is the devil's sweet music. ಗುಣುಗುಟ್ಟುವುದು ಸೈತಾನನ ಇಂಪಾದ ಸಂಗೀತವಾಗಿದೆ. ಥಾಮಸ್ ವ್ಯಾಟ್ಸನ್. ಪ್ರೀತಿಯನ್ನು ಮೂಲಭೂತವಾಗಿ ಅತಿಥಿ ಸತ್ಕಾರದ ಮೂಲಕ ವ್ಯಕ್ತಪಡಿಸಲಾಗುತ್ತದೆ. ಇದು ಸತ್ಯವೇದದಲ್ಲಿ ಪುನರಾವರ್ತಿತವಾಗಿ ಬರೆಯಲ್ಪಟ್ಟಿರುವ ಆಜ್ಞೆಯಾಗಿದ್ದು, ಪ್ರತಿ ಕ್ರೈಸ್ತರಲ್ಲಿ ಇರಲೇಬೇಕಾದ ಪ್ರಮುಖ ಸದ್ಗುಣವೂ ಆಗಿದೆ. ಹೊಸ ಒಡಂಬಡಿಕೆಯಲ್ಲಿ ಪುನರಾವರ್ತಿತವಾಗಿ ಬರೆದಿರುವಂಥದ್ದು ಅತಿಥಿ ಸತ್ಕಾರ್ಯವನ್ನು ಅಭ್ಯಸಿಸಿ ಎಂಬುದಾಗಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯದ 13ನೇ ವಾಕ್ಯದಲ್ಲಿ ಪೌಲನು ಬರೆದಿರುವಂಥದ್ದು, ದೇವಜನರಿಗೆ ಕೊರತೆ ಬಂದಾಗ ಸಹಾಯ ಮಾಡಿರಿ, ಅತಿಥಿ ಸತ್ಕಾರವನ್ನು ಅಭ್ಯಾಸಿಸಿ. ಇಬ್ರಿಯರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯದ 1-2 ವಾಕ್ಯಗಳಲ್ಲಿ ಬರೆದಿರುವಂಥದ್ದು, ಸಹೋದರ ಸ್ನೇಹವು ನೆಲೆಯಾಗಿರಲಿ, ಅತಿಥಿ ಸತ್ಕಾರ ಮಾಡುವುದನ್ನು ಮರೆಯಬೇಡಿರಿ. ಅದನ್ನು ಮಾಡುವಲ್ಲಿ ಕೆಲವರು ತಿಳಿಯದೆ ದೇವದೂತರನ್ನು ಸತ್ಕರಿಸಿದ್ದಾರೆ. ಅತಿಥಿ ಸತ್ಕಾರ ಎಂಬ ಪದಕ್ಕೆ ಉಪಯೋಗಿಸಿರುವ ಗ್ರೀಕ್ ಪದ ಫಿಲೋಕ್ಸೇನಿಯಾ, ಲವ್ ಆಫ್ ಸ್ಟ್ರೇಂಜರ್, ಅಪರಿಚಿತರನ್ನು ಪ್ರೀತಿಸುವುದು. ಈ ಪದವು ಫಿಲೋಸ್ ಮತ್ತು ಕ್ಸೆನೋಸ್ ಎಂಬ ಎರಡು ಪದದಿಂದ ಬಂದಿರುವಂಥದ್ದು. ಫಿಲೋಸ್ ಎಂದರೆ ಪ್ರಿಯವಾದದ್ದು, ಕ್ಸೆನೋಸ್ ಎಂದರೆ ವಿದೇಶಿ, ಅಪರಿಚಿತ, ಪರದೇಶಿ ಇತ್ಯಾದಿ. ಫಿಲೋಕ್ಸೇನಿಯಾ ಅಂದರೆ ಕುಟುಂಬದ ಸದಸ್ಯರನ್ನು, ಸ್ನೇಹಿತರನ್ನು ಹೊರತುಪಡಿಸಿ ಅಪರಿಚಿತರನ್ನು, ಪರದೇಶಿಯನ್ನು ಸತ್ಕರಿಸುವುದು ಎಂಬುದಾಗಿ. ಮತ್ತಾಯನು ಬರೆದ ಸುವಾರ್ತೆ 25ನೇ ಅಧ್ಯಾಯದ 35ನೇ ವಾಕ್ಯದಲ್ಲಿ ಯೇಸುಸ್ವಾಮಿ ಹೇಳಿರುವಂಥದ್ದು, ನಾನು ಹಸಿದಿದ್ದೆನು, ನನಗೆ ಊಟಕ್ಕೆ ಕೊಟ್ಟಿರಿ. ನಾನು ಬಾಯಾರಿದ್ದೆನು, ನನಗೆ ಕುಡಿಯುವುದಕ್ಕೆ ಕೊಟ್ಟಿರಿ. ಪರದೇಶಿಯಾಗಿದ್ದೆನು, ನನ್ನನ್ನು ಸೇರಿಸಿಕೊಂಡಿರಿ.
ಮುಂದುವರಿಸಿ 40ನೇ ವಾಕ್ಯದಲ್ಲಿ ಯೇಸುಸ್ವಾಮಿ ಹೇಳಿರುವಂಥದ್ದು, ಈ ನನ್ನ ಸಹೋದರರಲ್ಲಿ ಕೇವಲ ಅಲ್ಪನಾದವನೊಬ್ಬನಿಗೆ ಏನೇನು ಮಾಡಿದಿರೋ ಅದನ್ನು ನನಗೆ ಮಾಡಿದ ಹಾಗಾಯಿತು. ಅಪೊಸ್ತಲರ ಕಾಲದಲ್ಲಿ ಕ್ರೈಸ್ತರ ಮೇಲಿನ ಪೀಡನೆಗಳು ಅಧಿಕವಾದಾಗ ಕ್ರೈಸ್ತರು ತಮ್ಮ ನೆಲವನ್ನು ಬಿಟ್ಟು ಪಲಾಯನಗೈಯುವವರಾದರು. ಹೀಗೆ ಪಲಾಯನಗೈಯುವವರನ್ನು ಕ್ರೈಸ್ತರಾದವರು ತಮ್ಮ ತಮ್ಮ ಮನೆಗೆ ಆಮಂತ್ರಿಸಿ ಅವರಿಗೆ ಬೇಕಾದ ಊಟೋಪಚಾರವನ್ನು ಗುಣುಗುಟ್ಟುವಿಕೆ ಇಲ್ಲದೆ ಮಾಡುವವರಾಗಬೇಕೆಂದು ಪೇತ್ರನು ಚದರಿ ಹೋಗಿರುವ ದೇವಜನರಿಗೆ ಪ್ರಬೋಧಿಸುವವನಾಗಿದ್ದಾನೆ. ಅತಿಥಿ ಸತ್ಕಾರವು ಸಂತೋಷದ ವಿಧೇಯತೆಯಿಂದ ಮಾಡುವಂಥದ್ದಾಗಿರಬೇಕೇ ಹೊರತು ಮನಸ್ಸಿಲ್ಲದ ಮನಸ್ಸಿನಿಂದ ಅಥವಾ ಇಷ್ಟವಿಲ್ಲದೆ ಮಾಡಬಾರದು. ಈ 21ನೇ ಶತಮಾನದಲ್ಲಿ ಅತಿಥಿ ಸತ್ಕಾರ ಅನ್ನುವಂಥದ್ದು ಸಮಾನ ಸಾಮಾಜಿಕ ಸ್ಥಾನಮಾನವುಳ್ಳ ಗುಂಪಿನ ಒಂದು ಪಾಟ್ಲಾಕ್ ಭೋಜನವಾಗಿದ್ದು, ತಮ್ಮ ಅಡುಗೆ ನೈಪುಣ್ಯವನ್ನು ಪ್ರದರ್ಶಿಸುವ ಒಂದು ಕಾರ್ಯಕ್ರಮವಾಗಿ ಮಾರ್ಪಡಿಸಿದ್ದಾರೆ. ಲೂಕನು ಬರೆದ ಸುವಾರ್ತೆ 14ನೇ ಅಧ್ಯಾಯದ 12ರಿಂದ 14 ವಾಕ್ಯಗಳಲ್ಲಿ ಯೇಸು ಕ್ರಿಸ್ತನು ತಾನೇ ಒಂದು ಮಾದರಿಯನ್ನು ಹೇಳಿರುವಂತದ್ದಾಗಿ ನೋಡುತ್ತೇವೆ. ಆ ಒಂದು ಮಾದರಿಯಲ್ಲಿ ನಾವುಗಳು ಅತಿಥಿ ಸತ್ಕಾರವನ್ನು ಮಾಡುವವರಾಗಿರಬೇಕು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.